ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು Satenahalli ಗ್ರಾಮದ ಶ್ರೀ ಶಿವಾಲಿ ಮಠದ ಮೂಕಪ್ಪಜ್ಜನವರು ಮಾಡಿದ ಪವಾಡದ ಚರಿತ್ರೆ ಹೀಗಿದೆ.
ಸ್ನೇಹಿತರೆ, ಹಾವೇರಿ ಜಿಲ್ಲಾ ಹಿರೇಕೆರೂರು ತಾಲೂಕು Satenahalli ಗ್ರಾಮದ ಶ್ರೀ ವೃಷಭರೂಪಿ ಶಿವಾಲಿ ಬಸವೇಶ್ವರ ಮೂಕಪ್ಪ ಮಹಾಸ್ವಾಮಿಗಳು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕು ಶೇಷಗಿರಿ ಗ್ರಾಮದಲ್ಲಿ ಒಂದು ಅದ್ಭುತ ಪವಾಡವನ್ನು ಮಾಡ್ತಾರೆ.
ಅಜ್ಜರ ಇನ್ನೊಂದು ಹೇಳ್ತೇವೆ, ಸ್ವಲ್ಪ ಚಿಕ್ಕರಿದ್ವಿ, ಮಂತ್ರೋಡಿ ಅಜ್ಜಾರು ಇಲ್ಲಿ ಬರ್ತಿದ್ರು.
ಎರಡು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅವಾಗ ಏನ್ ಹೇಳಿದ್ರಂದ್ರೆ, ಜಡೆ ಅಜ್ಜಾರು ಮಂತ್ರೋಡಿ ಅಜ್ಜಾರ ಕುಡ್ಕೊಂಡು ನೀವು ಅಷ್ಟು ದಿಕ್ಕನ್ನ ಕಟ್ರಿ, ಊರು ಸರಿ ಉಳ್ದಿಲ್ಲ, ಅಷ್ಟು ದಿಕ್ಕು ಕಟ್ಕೊಂಡು ನೀವು ಯಾವ್ದಾರ ಪೂಜಾ ಪುನಸ್ಕಾರ ದೇವರು ಸ್ವಾಮಿಗಳು ಬಂದಾಗ ಅದನ್ನು ಕಟ್ಟುಪಾಡು ಮಾಡ್ಕೊಂಡು ಮಾಡಿಸ್ರಿ ಅಂತಂದು ಕನಿಷ್ಠ ನಾವು ಸಣ್ಣರಿದ್ದಾಗ ಹಿರಿಯರು ಹೇಳಿದ್ ಹೇಳಿದ್ರಿ. ನಾವು ಒಂದು ಏಳೆಂಟು ವರ್ಷದಿಂದ ನಾ ಈ ಊರಾಗ ಇದ್ದಿದ್ದಿಲ್ಲ, ಏಳೆಂಟು ವರ್ಷದಿಂದ ಇಲ್ಲಿ ಬಂದಿಂದ ನಾ ಎಲ್ಲ ಹಿರಿಯರಿಗೆ ಹೇಳಿದೆ, ಅದನ್ನು ಮಾಡಾನು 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 ಅಂತ ಹೇಳಿದ್ರೆ ಯಾರೂ ಮಾಡಲಿಲ್ಲ ಅಜ್ಜಾರ ಇಲ್ಲಿ ತನಕನು. ಈಗ ಅದನ್ನೊಂದು ನಾವು ಮಾಡ್ತೀವಿ. ಅದನ್ನು ಯಾರು ದೊಡ್ಡ ಸ್ವಾಮಿ ಕರೆಸಿ ಅಜ್ಜಾರ್ ಕರೆಸಿ ಆ ಕಾರ್ಯಕ್ರಮ ಈ ವರ್ಷ ತುಂಬೋದ್ರೊಳಗನ ಅದನ್ನು ಮಾಡಿ ಮುಗಿಸ್ತೇವೆ.
ಸ್ನೇಹಿತರೆ, ಶೇಷಗಿರಿ ಗ್ರಾಮದಲ್ಲಿ ಮೂಕಪ್ಪ ಶ್ರೀಗಳು ಯಾವ ಪವಾಡವನ್ನು ಮಾಡಿದರು ಅಂತ ಹೇಳ್ತೀವಿ. ಆದರೆ ಅದಕ್ಕೂ ಮುಂಚೆ ಸ್ನೇಹಿತರೆ, ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ನಮ್ಮ Jai Shivali Vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರಹದ ವಿಡಿಯೋಗಳು ಬರ್ತಾ ಇರ್ತವೆ. ಸ್ನೇಹಿತರೆ, Satenahalli ಯ ಮೂಕಪ್ಪ ಶ್ರೀಗಳು ಶೇಷಗಿರಿಯಲ್ಲಿ ಏನು ಪವಾಡ ಮಾಡಿದರು ಅಂತ ನೋಡೋದಾದರೆ, ಶೇಷಗಿರಿ ಗ್ರಾಮಸ್ಥರು ಮೂಕಪ್ಪ ಶ್ರೀಗಳನ್ನು ತಮ್ಮ ಊರಿಗೆ ಪಾದಪೂಜೆಗೆಂದು ಕರೆದುಕೊಂಡು ಹೋದಾಗ ಮೂಕಪ್ಪ ಶ್ರೀಗಳು ಶೇಷಗಿರಿಯ ಹೊಳೆಯಲ್ಲಿ ಒಂದು ಶಿವನ ವಿಗ್ರಹವನ್ನು ಹುಡುಕಿ ಗ್ರಾಮಸ್ಥರೆದುರು ಪವಾಡವನ್ನು ಮಾಡ್ತಾರೆ. ಈ ಒಂದು ಶಿವಲಿಂಗು ಶೇಷಗಿರಿ ಗ್ರಾಮದ ಹೊಳೆಯಲ್ಲಿ ಮುಚ್ಚಿ ಹೋಗಿದ್ದು ಯಾರಿಗೂ ಸಹ ಗೊತ್ತಿರಲಿಲ್ಲ. ಈ ಒಂದು ಶಿವಲಿಂಗವನ್ನು Satenahalli ಯ ಮೂಕಪ್ಪ ಶ್ರೀಗಳು ಹುಡುಕಿ ಪವಾಡವನ್ನು ಮಾಡ್ತಾರೆ. ಶೇಷಗಿರಿಯ ಗ್ರಾಮಸ್ಥರು ಮೂಕಪ್ಪ ಶ್ರೀಗಳ ಪವಾಡವನ್ನು ನೋಡಿ ದಿಗ್ಬೆರಗಾಗ್ತಾರೆ. ನೀವೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ವಾ, ಇದೇ ಒಂದು ಶಿವಲಿಂಗವನ್ನು ಮೂಕಪ್ಪ ಶ್ರೀಗಳು ಹುಡುಕಿದ್ದು. ನಂತರ ಶೇಷಗಿರಿಯ ಗ್ರಾಮಸ್ಥರು ಈ ಒಂದು ಶಿವಲಿಂಗವನ್ನು ದಿನನಿತ್ಯ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುತ್ತಾ ಬರುತ್ತಿದ್ದಾರೆ. ಸ್ನೇಹಿತರೆ, Satenahalli ಯ ಮೂಕಪ್ಪ ಮಹಾಸ್ವಾಮಿಗಳು ಮಾಡಿದ ಪವಾಡದ ಬಗ್ಗೆ ನಿಮಗೇನು ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋನ ಪೂರ್ತಿ ನೋಡಿ.
ಲಿಂಗಲೇ ಜೂಮ್ ಮಾಡ್ಕೋಬೇಡ, ಜೂಮ್ ಮಾಡ್ಕೋಬೇಡ, ಜೂಮ್ ಮಾಡ್ಕೋಬೇಡ, ಜೂಮ್ ಮಾಡ್ಕೋಬೇಡ.
ಮಂಗಳ ಕರಗ ಮೂರ್ತಿ ಪ್ರಕಾಶಗ ಮಂಗಳಾರುತಿ
ಈಶ್ವರ ಜೂಮ್ ಮಾಡ್ಕೋಬೇಡ, ಜೂಮ್ ಮಾಡ್ಕೋಬೇಡ. ಇನ್ನೂ ಗಿಡ್ಡಕ್ ಮಾಡ್ಕ್ಯ, ಇನ್ನೂ ಗಿಡಕ್ಕೆ ಸಣ್ಣ ಜರ ಕಾಣ್ತಾನ. ಸುಮಶನಿಗೆ ಕೊಡಲ್ಲ ಮಾಡ್ತಾನ, ನೀ ಯಾಕೆ ಎದರ್ತಿ?
ಅರಗ. ತುಂಗ ತೀರದಲ್ಲಿರುವ ಲಿಂಗನಾಯಕನಳ್ಳಿ, ತುಂಗ ತೀರದಲ್ಲಿರುವ ಲಿಂಗನಾಯಕನಳ್ಳಿ, ಜಂಗುಮರೂಪಿಗೆ ಕಾಂತ ವೀರೇಶಗ ಮಂಗಳಾರುತಿ
ಸರ್ ಏನ್ ಬಸ್
ಅಂಬಿಕಾ ದೇವಿಗೆ ಶಂಭೋ ಶಂಕರನಿಗೆ, ಅಂಬಿಕಾ ದೇವಿಗೆ ಶಂಭೋ ಶಂಕರನಿಗೆ, ಜಂಗುಮರೂಪಿಗೆ ಕಾಂತ ವೀರೇಶಗ ಮಂಗಳಾರುತಿ
ಸಿದ್ದು ಕರ್ಪೂರ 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 ಇದ್ರು ಕೊಡ್ರಿ. ಜಾಗನ ಎಲ್ಲಿ ಜಾಗ ಇರ್ತೈತಿ ಅಲ್ಲಿ ಬಿಟ್ಟು ಎಲ್ಲಿ ಏನು ಮಾಡಕ್ಕಾಗಲ್ಲ.
ಜಾಗ ಬದ್ಲಿ ಮಾಡಂಗಿಲ್ಲ,
ಈಗ ಇದನ್ನ ತಿಳ್ಕರ್ರಿ
ಎಲ್ಲಿ ಮಾಡಂಗಿಲ್ಲ. ಒಂದ ಈಗ ನೀರ್ ಹೋಗೈತಿ, ತುಂಬಿದ ಕಾಣೋದ್ ಬೇಡ. ಅದು ನೀರ್ ಹೋದಾಗರ ಒಂದು ಪಟಾಣಿಗೆ ಮಾಡ್ದೆ ಮಾಡಿ ಮಂತ್ರದಾಗ ಕುಂದಿಸಿ ಪೂಜೆ ಪುನಸ್ಕಾರ ಮಾಡ.
ಅಜ್ಜರ.
ನಿಮ್ಮೂರು ನಿನ್ ರಾತ್ರಿನ ಗಡಿ ಹೊಡೆದ್ ಹೋಗೈತೆ.
ಹೌದ್ರಿ ಹೌದ್ರಿ, ಮೊನ್ನೆ ರಾತ್ರಿ ಮೊನ್ನೆ ರಾತ್ರಿ
ಮನ್ ರಾತ್ರಿ ಮನ್ ರಾತ್ರಿ ಬಂದ್ ದಿವ್ಸನ
ಹೌದ್ರಿ ಹೌದು
ಇಂಥವು ಪವಾಡಗಳು ಭಾಳ ಊರಾಗ ಆಗ್ಯಾವ್ರಿ.
ಆಗ್ಯಾವ್ರಿ ಅಜ್ಜರ. ನಾವು ನೋಡಿದ್ವಿ ಅಲ್ಲೇ ಫಸ್ಟಿಗೆ ಹೋದ್ರಲ್ಲ ಅಜ್ಜರ, ಅಲ್ಲೊಂದು ಹಳ್ಳಿ ಮರ ಇತ್ತು, ಅದು ನಶಿಸೈತಿ. ಇನ್ನೊಂದು ಗುಡ್ಡದ ಮೇಲೆ ಒಂದು ಉಳ್ದತ್ರಿ, ಇಲ್ಲಿ ಹೊಳಿ ಹತ್ರ ಒಂದು ಉಳ್ದೈತಿ. ಇವೆರಡು ಉಳ್ದಾವ್ರಿ. ಅವು ಮಂತ್ರೋಡಿ ಅಜ್ಜಾರು, ಜಡೆ ಅಜ್ಜಾರು ಇದನ್ನ ಸಾವಿರಾರು ಸಲ ಹೇಳ್ಯಾರ್ರಿ. ಈ ಹಳ್ಳಿ ಮರ ನಿಮಗೇನು ಸುತ್ತಲೂ ನಾಲ್ಕು ದಿಕ್ಕಿಗಿದ್ದೀವ್ರಿ, ಈ ಎರಡು ದಿಕ್ಕಿಗೆ ಉಳ್ದಾವು. ಇವು ನಾಲ್ಕು ದಿಕ್ಕಿಗೆ ಹಳ್ಳಿ ಮರ ಅದಾವಲ್ಲ, ನೀವು ದಿಕ್ಕು ಏನದಾವಲ್ಲ, ನಾಲ್ಕು ದಿಕ್ಕಿಗೂ ನೀವು ಗಟಿ ಗಟ್ಟಬಂಧನ ಮಾಡ್ಕೊಂಡು ನೀವು ಮಾಡಿದ್ರೆ ನೀವು ಶೇಷಗಿರಿ ಉದ್ಧಾರ ಆಗ್ತೀವಿ ಅಂತ ಹೇಳಿದ್ದು ಕರೇನ್ರಿ. ಇಲ್ಲಿ ತನಕ ಹಂಗೆ ಸುಮ್ಮನೆ ಅವ್ರ ಮಲ್ಲ ಇವ್ರ ಮಲ್ಲ ಹೇಗ್ಯಂತ ಬಂದ ಬಂದ ಹರಿಯ ಕಾಲು ಬರ್ಬೇಕ್ರಿ ಅಜ್ಜಾರ.
ಅದೊಂದು ಹರಿಯ ಕಾಲ ಬರ್ಬೇಕ್ರಿ ಗುರುಗಳೇ.
ಇಷ್ಟ
ಹರಿಯ ಕಾಲ ಬಂದಾಗ ಚಲೋ ರೀ.
ಈ ಈಗ ಈಗ ಬಂದೈತಿ ಅಂತ ನಾವು ತಿಳ್ಕೊಂತೇವ್ ನಾವು.
ನೋಡಿ, ನೀವು ಬಿಟ್ಟು ವಿಷಯ
ಇಲ್ಲ ಇಲ್ರಿ, ನಾವು ಅರ್ಥ ಮೊನ್ನೆ ರಾತ್ರಿನಾಗ ಅರ್ಥ ಆತ್ರಿ ನಮಗೆ. ಇಲ್ಲಿ
ನಿಮ್ಮ ಪದ ಕೇಳ್ರಿ. ಈಶ್ವರ ಬಸವ ಇಲ್ಲಿದ್ದಲೇ ಅಪೋಸಿಟ್ ಬಸವಣ್ಣನೇ ಇರ್ಬೇಕ್ರಿ. ಕೇಳ್ಕರಿ.
ಉದ್ದ ಕಡೆ ತಕರಿ ತಮ್ಮ, ಯಾರೋ
ತಮರಿ.
ಯಾರ ಕೈ.
ತಡಿ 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 ತಡಿ
ನೀವು ಮಾತಾಡ್ಬೇಡ್ರಿ ಮರ್ಯ.
ನಾವಲ್ಲ, ನಾ ತಿಳಿದದ್ದು ಹೇಳ್ತೇವೆ.
ಯಾಕಂದ್ರೆ ನಿಮ್ಗಿಂತ ಹಿರಿಯರಿದ್ರಪ್ಪ, ಅವ್ರಿಗೆ ಇತ್ತಲ್ಲಿ.
ಮತ್ ಪಾದ ಕೊಟ್ರೆ ಮಾಡ್ರಿ.
ತಡಿ ಗೌಡ್ರ.
ಹಾ
ಈಗ ಬರ್ರಿ ಐತೆ.
ಅಜ್ಜರ ಇಲ್ಲೇ ನಾವು ಈಶ್ವರ ಆಚಾರ ಮಾಡ್ಕೊಂಡಿವಿ. ಇಲ್ಲಿ ಒಂದ್ ವೇಳೆ ಆಕಸ್ಮಿಕ ಬಸವಣ್ಣ ದೇವರು ಇದ್ದಿದ್ರ ಕರೆ ಆತಂದ್ರ ಅದನ್ನು ಪ್ರತಿಷ್ಠಾಪನೆ ಮಾಡಿ ಈಶ್ವರ ಬಸವಣ್ಣನ ಕೂಡ ಪ್ರತಿಷ್ಠಾಪನೆ ಮಾಡಿ ಮುಂದೆ ಪೂಜೆ ಮಾಡ್ಕೊಂಡು ಹೋಗ್ಕೋರಿಪ್ಪ. ಆಶೀರ್ವಾದ ಮಾಡಿ.
ನಡ್ರಿ ಕಂದ ನಿರಸಪ್ಪ.
ಮಾಡ್ಬೇಕಂದ್ರೆ ಮಾಡ್ಬೇಕಂದ್ರೆ ಬಲಗಡೆ ಕೊಡ್ರಿ, ಬೇಡ ಅಂದ್ರೆ ಎಡಗಡೆ ಕೊಡೋಣ.
ಹ್ಞೂ, ಬೇಡ ಅಂದ್ರೆ ಎಡಗಲ ಕೊಡ್ರಿ.
ನಾವು ಮಾಡ್ತೇವೆ ಅಂತಂದ್ರೆ ಅಜ್ಜರ ನಿಮ್ಮ ಆಶೀರ್ವಾದದ ಬಲಗಡೆ ಕೊಡ್ರಿ, ಇಲ್ಲ ಅಂತಂದ್ರೆ ಇರ್ಲಿ.
ಆಚೆ ಕಡೆ ಬರ್ರಿ, ಆಚೆ ಕಡೆ ಬರ್ರಿ, ಆಚೆ ಕಡೆ
ತಡ್ರಿ ತಡ್ರಿ, ಅಲ್ಲೇ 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 ಮಾಡೋಣ.
ಇಲ್ಲ ಬಿಡ್ರಿ, ನಮಗೂ ಪಾದ ಪೂಜೆ ಆಗತ್ತಿ, ಆಶೀರ್ವಾದ ಆಗತ್ತಿ.
ಹೋರಿ.
ಶಿವಾಯ ನಮಃ, ಓಂ ನಮಃ ಶಿವಾಯ ನಮಃ, ಓಂ
ಏ ನೀವು ಯಾರ ಒಬ್ರು ಇದು ಬಿಡ್ರಿ, ಅವ್ರ ಬದ್ಲಿ ಬಿಡ್ರಿ ಯಾರ.
ತಡ್ರಿ ಏ ಸರ್, ನೀವ ಬಿಡ್ರಿ, ಇಲ್ಲಾರ ನೀವ ಬಿಡ್ರಿ.
ಯಾರೋ ಒಬ್ರು ಬಿಡ್ರಿ.
ನೋಡಪ್ಪ ಅಜ್ಜ, ಇದ್ರ ಜೊತೆಗೆ ಅವರೆಲ್ಲ ಸಂಕಲ್ಪ ಮಾಡ್ಕೊಂಡಾರ. ಬಸವಣ್ಣನ ಸ್ಥಾಪನೆ ಮಾಡಿ ಇಬ್ಬರನ್ನು ಪೂಜೆ ಮಾಡ್ಕೊಂಡ್ ಮುಂದುವರ್ಸ್ಕೊಂಡ್ ಹೋಗ್ಬೇಕಂದ್ರ ಬಲಗಾಲ ಆಶೀರ್ವಾದ ಕೊಡು, ಬ್ಯಾಡಪ್ಪ ಅಂದ್ರೆ ಎಡಗಾಲ ಆಶೀರ್ವಾದ ಕೊಡು. ಇದೊಂದೇ ಇರ್ಬೇಕಪ್ಪ ಅಂದ್ರೆ ನೋಡ್ರಿ, ನೀವು ಯಾವ ಪದನಾರ ಕೊಡ್ರಿ. ನೀವು ಬಲಗಾಲ ಕೊಟ್ರೆ ಈ ಸ ಬಸವಣ್ಣನ ಇರ್ತಾರ, ಎಡಗಾಲ ಕೊಟ್ರೆ ಅದನ್ನೊಂದ ಪೂಜೆ ಮಾಡ್ಕೊಂತಾರೆ. ಏನ್ರಿ ಅದು ಅಂದ್ರೆ ನೀವು ಪದ ಕೊಟ್ರೆ ಅದಕ್ಕೆ ತಪ್ಪಲ್ಲ, ನಾವು ಅದನ್ನ ನಡಸ್ಕೊಂಡು ಹೋಗ್ತೇವೇನ್ರಿ?
ಸಿದ್ಧ ಇನ್ನೊಂದು ಕೂಡ
ಅಜ್ಜರ ನಿಮ್ಮ ಆಶೀರ್ವಾದ ಬಲಗಡೆ ಪಾದ ಕೊಡ್ರಿ, ನಾವು ನಡ್ಸ್ಕೊಂಡು ಹೋಗ್ತೇವಿ. ಇನ್ನು ಮುಂದೆ ಹಂಗೇನು ಆಗಿ ಮಾಡಿಕೊಡೋದಿಲ್ಲ. ಶಿವ
ಹೈಟ್ ಅಷ್ಟೇ ಅಲ್ರಿ, ಅದು ನಮ್ಗೆ ಗುಡಿ ಆದಂಗೆ ಆಗ್ಬೇಕು ಸಣ್ಣಕ.
ಸಣ್ಣಕ್ಕ ಗೊಬ್ಬರ ಮಾಡಿದೆ ಮಾಡಿ ಎಲ್ಲರ ಮಾಡಿ
ಮಾಡ್ತೇವೆ ಮಾಡ್ತೇವೆ.
ಸೈಡ್ ಸರ್ಕಾರ್ಯ, ಸೈಡ್ ಸರ್ಕಾರ್ಯ.
ಏ ಅಲ್ಲಿ ಹೋಗ್ಬಾರ್ದು ಬಿಡ್ರಿ. ಅಲ್ಲಿ ಹೆಂಗ್ ಹೋಗ್ತಾರ?
ಬ್ಯಾಡ ಬಿಡ್ರಿ, ಬೇಡ, ಇಲ್ಲ ಸುಮ್ಮನೆ
ಚಲೋ ಐತಿ.
ಇಲ್ಲಿ ಇಲ್ಲೇ ಹೋಗಲ್ಲ ನೋಡ್ರಿ, ಇಲ್ಲೇ ಹೋಗಲ್ಲ ನೋಡ್ರಿ.
ಇಲ್ಲ ಇಲ್ಲ, ಇಲ್ಲಿ ಹೋಗಾಕ್ ಬಂದ್ರೆ ಇಲ್ಲೇ ಹೋಗೋದ್ ಚಲೋ ಅನ್ಸುತ್ತೆ.
ಅಜ್ಜರ ಇಲ್ಲಿ ಸಕಾಶಿ ಇಲ್ಲೇ ಹೋಗಿ.
ಇದ್ರ ನೋಡ್ರಿ. ನೋಡ್ರಿ.
ಏ ನಡ್ರಿ, ನೀವು ಮುಂದ್ ನಡ್ರಿ, ನೀವು ಮುಂದ್ ನಡ್ರಿ.